ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಋತ್ವಿ ಹೋಗುತ್ತಿರುವುದು ನೀಲೇಶ್ನ ಬಳಿಗೆ ಎಂದರಿತಿದ್ದ ರುಷ್ ಕೂಡ ಅವಳ ಹಿಂದೆಯೇ ಹೋಗುತ್ತಾನೆ. ಮನೆಯಿಂದ ನಡೆದುಕೊಂಡೇ ಹೊರಟ ಋತ್ವಿ ಆಟೋಗಳಿಗೆ ಕೈ ಅಡ್ಡ ಹಾಕುವಾಗ ಅವಳೆದುರು ಕಾರು ನಿಲ್ಲಿಸಿದ ರುಷ್ ಹಾರ್ನ್ ಮಾಡಿದರೆ, ನೀವು ಹೋಗಿ ಸರ್, ನಂಗೆ ಹೋಗೋಕೆ ಗೊತ್ತು, ಅಲ್ಲದೆ ಬೇರೆಲ್ಲೂ ಸಾಯೋಕ್ಕೆ ಹೋಗಲ್ಲ, ಎಲ್ಲೇ ಹೋದರೂ ಮತ್ತೆ ನಿಮ್ಮ ಹಂಗಿನ ಅರಮನೆಗೇ ಬರ್ತೀನಿ ಎಂದು ಕೋಪದಲ್ಲಿ ಹೇಳುವ ಋತ್ವಿಯ ಮನಸ್ಸಿಗೆ ಮತ್ತೆ ನೋವಾಗುವ ಹಾಗೆ, ಯಾಕೆ ನೀನು ಮತ್ತೆ ಆ ಮುದ್ಕ ಮಾತಾಡೋದು ನನಗೆ ಕೇಳಬಾರ್ದು ಅಂತನಾ, ಏನು ಪ್ಲ್ಯಾನ್ ನಿಮ್ಮಿಬ್ಬರದ್ದು ಎಂದು ವ್ಯಂಗ್ಯ ನುಡಿಯುತ್ತಾನೆ ರುಷ್. ಆಗ ಸೋತಂತೆ ಅವನತ್ತ ನೋಡುವ ಋತ್ವಿ, ಯಾಕಿಷ್ಟು ಹಿಂಸೆ ಮಾಡ್ತಾ ಇದ್ದೀರಾ ಸರ್, ಸುಮ್ಮನೆ ಸಾಯಿಸ್ಬಿಡಿ ನನ್ನನ್ನು, ಆಗ ಇಬ್ಬರಿಗೂ ನೆಮ್ಮದಿ ಎನ್ನುತ್ತಲೇ ಅವನ ಕಾರಿನ ಹಿಂಭಾಗದ ಸೀಟ್ನಲ್ಲಿ ಕೂರುತ್ತಾಳೆ. ಅವನು ಮುಂದೆ ಬಂದು ಕೂತ್ಕೋ ಎಂದರೆ ಅವನತ್ತ ನೋಡದೆಯೇ ಮುಖ ಮುಚ್ಚಿಕೊಂಡು ಮೌನವಾಗಿ ಕಣ್ಣೀರು ಹಾಕುತ್ತಾಳೆ ಋತ್ವಿ. ಅದು ನೀಲೇಶ್ನ ಬಂಗಲೆ, ರುಷ್ನ ಬಂಗಲೆಗಿಂತ ಎರಡರಷ್ಟು ದೊಡ್ಡದು. ಸರ್ ಸರ್ ನೀಲೇಶ್ ಸರ್ ಆಚೆಗೆ ಬನ್ನಿ ಎಂದು ಕಿರುಚುತ್ತಲೇ ಮನೆಯೊಳಗೆ ಬಂದ ಋತ್ವಿಯನ್ನು ಕಂಡ ನೀಲೇಶ್, ಓ ಋತ್ವಿ ಬಾ ಬಾ ಋತ್ವಿ, ಹೇಗಿದ್ದೀಯಾ, ಚೆನ್ನಾಗಿದ್ದೀಯಾ ಎಂದು ಮೃದುವಾಗಿ ಕೇಳುವ ಹೊತ್ತಿಗೆ ರುಷ್ ಕೂಡ ಬರುತ್ತಾನೆ. ಚಂದದ ಮನೆ ಹಾಳಾಗಲಿ ಸರ್, ಇದೆಲ್ಲ ಏನು, ನೀವ್ಯಾಕೆ ನನ್ನ ಹೆಸರಿಗೆ ಪ್ರಾಪರ್ಟಿ ಬರೆದಿದ್ದು, ನಾನೇನಾದರೂ ನಿಮ್ಮ ಹತ್ರ ಕೇಳಿದ್ನಾ, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ ನೀವು, ನಿಮ್ಮಿಂದ ನನಗೆ ನೆಮ್ಮದಿಯೇ ಇಲ್ಲ, ಹೇಳಿ ಸರ್ ಯಾಕೆ ಹೀಗೆ ಮಾಡಿದ್ರಿ ಎಂದು ತುಸು ಕೋಪದಲ್ಲಿ ಕೇಳುತ್ತಾಳೆ ಋತ್ವಿ. ರುಷ್ಗೂ ಕೋಪವಿದೆ, ಆದರೆ ಸದ್ಯಕ್ಕೆ ತೋರಿಸಿಕೊಳ್ಳದೆ ಜೇಬಿಗೆ ಕೈ ತೂರಿಸಿ ನಿಂತಿದ್ದಾನೆ ಅಷ್ಟೇ. ನಿನಗಾಗಿ ಬರದೆ ಋತ್ವಿ, ನನ್ನಿಂದ ನಿನ್ನ ಬಾಳು ಹಾಳಾಯಿತು ಎನ್ನುವ ಗಿಲ್ಟ್ಗೆ ಬರದೆ ಅಷ್ಟೇ. ಈಗಾಗಲೇ ಆ ಆಕ್ಸಿಡೆಂಟ್ನಿಂದ ಮಿಸ್ಟರ್ ಚಟರ್ಜಿಯವರ ಕಿಡ್ನಿ ಹೋಗಿದೆ, ಅವರಿಗೆ ನೀನೇ ಕಿಡ್ನಿ ದಾನ ಮಾಡಿದೀಯಾ ಅಂತ ಗೊತ್ತಾಯಿತು. ಅಲ್ಲದೆ ಮಿಸ್ಟರ್ ಚಟರ್ಜಿಯವರು ಬೇರೆ ಯಾವುದೋ ಹೆಣ್ಣನ್ನು ಮನೆಗೆ ತಂದಿಟ್ಟುಕೊಂಡಿದ್ದಾರೆ, ನಿನ್ನನ್ನು ಮನೆಯಿಂದ ಆಚೆಗೆ ಹಾಕಿದ್ದಾರೆ ಎನ್ನುವ ವಿಷಯ ಕೂಡ ತಿಳಿತು. ಸೊ ಮುಂದೆ ನೀನು ಬೀದಿಗೆ ಬಂದರೆ, I mean mister Chatterjee ಅವರು ಇನ್ನೊಮ್ಮೆ ನಿನ್ನನ್ನು ಮನೆಯಿಂದ ಆಚೆಗೆ ಹಾಕಿದರೆ ನಿನ್ನ ಉಪಯೋಗಕ್ಕೆ ಬರಲಿ ಎನ್ನುವ ಕಾರಣಕ್ಕೆ ಮೂರು ಕೋಟಿ ಮೌಲ್ಯದ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರದೆ ಅಷ್ಟೇ, ಇದು ನಿನ್ನ ಮುಂದಿನ ಜೀವನದ ಸೇಫ್ಟಿಗೆ ಎನ್ನುತ್ತಾನೆ ನೀಲೇಶ್. ಆಗ ಅವನಿಗೆ ಕೈ ಮುಗಿಯೋ ಋತ್ವಿ, ನೋಡಿ ಸರ್, ಮೊದಲು ನಿಮ್ಮ ನಿಮ್ಮ ಜೀವನವನ್ನು ನೋಡಿಕೊಳ್ಳುವ ಒಳ್ಳೆಯ ಬುದ್ಧಿನ ಬೆಳೆಸ್ಕೊಳ್ಳಿ, ಮತ್ತೆ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಿ. ನನ್ನ ಗಂಡ ಯಾರನ್ನಾದರೂ ಇಟ್ಕೊಳ್ಳಿ, ನನ್ನನ್ನು ಆಚೆಗಾದರೂ ಹಾಕಲಿ, ಅದು ನನ್ನ ಪರ್ಸ್ನಲ್, ನನ್ನ ಜೀವನವನ್ನು ನೋಡಿಕೊಳ್ಳುವ ಕೆಪಾಸಿಟಿ ನನಗಿದೆ, ನಿಮ್ಮ ಈ ಸಹಾಯದ ಅವಶ್ಯಕತೆ ನನಗಿಲ್ಲ. ನೀವು ಅಂತಲೇ ಅಲ್ಲ, ಯಾರಿದ್ದರೂ ಯಾರಿಲ್ಲದೆ ಹೋದರೂ ನಾನು ಒಂಟಿಯಾಗಿ ಬದುಕಬಲ್ಲೆ. ನಿಮಗೆ ಅಷ್ಟೆಲ್ಲ ಒಳ್ಳೆ ಮನಸ್ಸಿದ್ರೆ ಯಾವುದಾದ್ರೂ ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಮಾಡಿ, ನನಗೆ ನಿಮ್ಮ ಹಂಗಿನ ಅಗತ್ಯವಿಲ್ಲ.
ಅಲ್ಲ, ನೀವು ಈ ರೀತಿ ಮಾಡೋ ಮುನ್ನ ನನ್ನನ್ನು ಒಂದು ಮಾತು ಕೇಳಬೇಕು ತಾನೇ? ನಿಮ್ಮಷ್ಟಕ್ಕೆ ನೀವೇ ಹೀಗೆಲ್ಲ ಮಾಡಿದ್ದೀರಾ? ನಿಮ್ಮಿಂದ, ನಿಮ್ಮ ಈ ಕೆಲಸದಿಂದ ನಾನು ಎಂತೆಂಥ ಮಾತುಗಳನ್ನು ಕೇಳಬೇಕಾಗಿ ಬಂತು ಅನ್ನೋದು ನಂಗೆ ಮಾತ್ರ ಗೊತ್ತು. ನಿಮ್ಮ ಈ ಆಸ್ತಿಯನ್ನು ನೀವೇ ಇಟ್ಕೊಳ್ಳಿ ಸರ್ ಎಂದು ಆ ಪ್ರಾಪರ್ಟಿ ಪೇಪರ್ಸ್ನ ಹರಿದು ಅಲ್ಲಿಯೇ ಎಸೆದ ಋತ್ವಿ ಅಲ್ಲಿಂದ ಹೋಗುವ ಸಲುವಾಗಿ ಹಿಂದೆ ತಿರುಗಿ ಮತ್ತೆ ನೀಲೇಶ್ ಕಡೆ ತಿರುಗಿ, ಸರ್ ನಾನೊಂದು ಮಾತು ಕೇಳ್ತೀನಿ, ಸತ್ಯ ಹೇಳ್ತೀರಾ ಎಂದಾಗ, ಅದೇನು ಕೇಳು ಋತ್ವಿ ಎನ್ನುತ್ತಾನೆ ನೀಲೇಶ್. ಸರ್, ಇದುವರೆಗೂ ಅಂದರೆ ನನ್ನ ಮದುವೆಯ ನಂತರ ಯಾವತ್ತಾದರೂ ನಾವಿಬ್ಬರು ಮೀಟ್ ಮಾಡಿದ್ದೀವಾ? ಫೋನಲ್ಲಿ ಮಾತಾಡಿದ್ದೀವಾ? ನನಗೂ ನಿಮಗೂ ಯಾವುದಾದ್ರೂ ಕಾಂಟ್ಯಾಕ್ಟ್ ಇದೆಯಾ? ಸತ್ಯ ಹೇಳಿ ಸರ್, ಯಾಕಂದರೆ ಇದು ನನ್ನ ಕ್ಯಾರೆಕ್ಟರ್ ಪ್ರಶ್ನೆ, ನನ್ನ ನಡತೆಯ ಪ್ರಶ್ನೆ ಎಂದವಳ ಕಣ್ಣೀರು ಕಣ್ಣಿನ ಗಡಿ ದಾಟಿ ಜಾರುತ್ತದೆ. ಹಾಗೆಲ್ಲ ಏನಿಲ್ವಲ್ಲ ಋತ್ವಿ, ಈಗ ನನ್ನಿಂದ ನಿಂಗೆ ಈ ರೀತಿ ಆಯಿತು ಎನ್ನುವ ಗಿಲ್ಟ್ಗೆ ನಾನೇ ನಿಂಗೆ ಹಣದ ಸಹಾಯ ಮಾಡೋಣ ಅಂದುಕೊಂಡೆ ಅಷ್ಟೇ. ಇದರ ಹೊರತಾಗಿ ನೀನು ನನ್ನೊಂದಿಗೆ ಮಾತಾಡಲೇ ಇಲ್ಲ ಎಂದ ನೀಲೇಶ್ನ ಮಾತಿಗೆ ಉತ್ತರವಾಗಿ, ಸತ್ಯ ಹೇಳಿದ್ದಕ್ಕೆ ತುಂಬ thanks sir ಎನ್ನುವ ಹೆಣ್ಣಿನ ನೋಟ ಇದ್ದದ್ದು ಋಷ್ನ ಮೇಲೆಯೇ. ಋತ್ವಿ ಆಚೆಗೆ ಬಂದರೂ ಋಷ್ ಮಾತ್ರ ಆಚೆಗೆ ಬಾರದಿದ್ದಾಗಲೇ ಅವಳಿಗೆ ಅರ್ಥವಾಗಿತ್ತು ಇವನು ಆ ಮುದುಕನಿಗೆ ಹೊಡೆಯುತ್ತಿರಬೇಕೆಂದು. ಆದರೂ ಅವನನ್ನು ಕಾಯದೆ ಆಟೋ ಹಿಡಿದು ಮನೆಗೆ ಹೋಗುತ್ತಾಳೆ ಋತ್ವಿ. ಎಷ್ಟೋ ಹೊತ್ತಿನ ನಂತರ ಮನೆಗೆ ಬಂದವನು ಮತ್ತೆ ಕುಡಿದೇ ಬಂದಿದ್ದು. ಎಂದಿನಂತೆ ಮನೆಯ ವಸ್ತುಗಳಿಗೊಂದು ಗತಿ ಕಾಣಿಸುತ್ತಾ, ಮಮ್ಮಿ ಅವಳನ್ನು ಕರೆದು ಊಟ ಹಾಕಲು ಹೇಳು ಎಂದವನಿಗೆ ಉತ್ತರಿಸುವ ಧಾಮಿನಿ, ಅವಳಿಗೆ ಓದೋಕೆ ಇದೆ ಅಂತ ಹೋಗಿದ್ದಾಳೆ. ಅದು ಕೂಡ ರಾತ್ರಿಯ ಅಡುಗೆ ಪೂರ್ತಿ ಅವಳೇ ಮಾಡಿದ್ದು. ನಾವೆಲ್ಲ ಊಟ ಮಾಡಿದ್ವಿ, ನಿನ್ನ ಲವ್ವರ್ ಕೂಡ ಊಟ ಮಾಡಿದ್ದಾಳೆ, ಆದರೆ ಆ ಹುಡುಗಿ ಮಾತ್ರ ತಿಂದಿಲ್ಲ. ಸಂಜೆ ಅವಳಿಗೆ ನೋವಾಗುವ ಹಾಗೆ ಮಾತಾಡಿ ನಿಂಗೂ ಖುಷಿಯಾಗಿರಬೇಕು ಎನ್ನುವ ಕಾರಣಕ್ಕೆ, ನೀನು ನಿನ್ನ ಖುಷಿಯನ್ನು ಸೆಲೆಬ್ರೇಟ್ ಮಾಡಲಿ ಎನ್ನುವ ಕಾರಣಕ್ಕೆ ಕ್ಯಾರೆಟ್ ಹಲ್ವ ಮಾಡಿದ್ದಾಳೆ, ಹೊಟ್ಟೆ ತುಂಬ ತಿನ್ನು ಎನ್ನುತ್ತಾ ಅವನಿಗೆ ಊಟ ಬಡಿಸುತ್ತಾರೆ. ಆಗ ತಾನೂ ಊಟವನ್ನು ಮಾಡದ ರುಷ್ ಬರೀ ಕ್ಯಾರೆಟ್ ಹಲ್ವಾದ ಪಾತ್ರೆಯನ್ನೇ ಹಿಡಿದು ತಮ್ಮ ರೂಮಿಗೆ ಹೋದರೆ ದಾಮಿನಿಯವರು ಹೇಳಿದಂತೆ ಓದುತ್ತಾ ಕುಳಿತಿದ್ದಾಳೆ ಋತ್ವಿ, ಅದು ಸಹ ಬಾಲ್ಕನಿಯಲ್ಲಿ. ಬೇಕೆಂದೇ ಅಲ್ಲಿಗೆ ಹೋಗಿ ಅವಳ ಪಕ್ಕವೇ ಕುಳಿತವನು, ತಗೋ ತಿನ್ನು ಎಂದು ಕ್ಯಾರೆಟ್ ಹಲ್ವ ತುಂಬಿದ್ದ ಚಮಚವನ್ನು ಅವಳತ್ತ ಚಾಚಿದಾಗ, ನಂಗೆ ಬೇಡ, ನೀವು ತಿನ್ನಿ ಎನ್ನುತ್ತಾಳೆ ಋತ್ವಿ. ಒಬ್ಬನೇ ತಿನ್ನೋಕೆ ಬೇಸರ ಆಗುತ್ತೆ, ನೀನು ತಿನ್ನು ಎಂದವನು ಇನ್ನೂ ಅವಳ ಮುಂದಿನಿಂದ ಚಮಚವನ್ನು ಸರಿಸಲಿಲ್ಲ. ಒಬ್ಬರೇ ತಿನ್ನೋಕೆ ಬೇಸರವಾದರೆ ನಿಮ್ಮ ಲವ್ವರ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅಷ್ಟಕ್ಕೂ ಯಾವ ಖುಷಿಗೆ ನಾನು ಹಲ್ವಾ ತಿನ್ನಬೇಕು? ಇದನ್ನು ತಿಂದರೆ ನಿಮ್ಮಿಂದ ಬಿಡುಗಡೆ ಸಿಗುತ್ತೆ ಅನ್ನೋದಾದರೆ ತಿಂತೀನಿ, ಹೇಳಿ ನನ್ನನ್ನು ಹೋಗಲು ಬಿಡ್ತೀರಾ ಎಂದ ಋತ್ವಿ ಅವನನ್ನೇ ನೋಡಲು ಬಿಡಲ್ಲ ಎಂದು ಅಡ್ಡಡ್ಡ ತಲೆಯಾಡಿಸಿದ ರುಷ್ ಹಲ್ವಾದ ಪಾತ್ರೆಯನ್ನು ಅಲ್ಲಿಯೇ ಇಟ್ಟು, ತುಂಬ ಆಸೆಯಿಂದ ತಿನ್ನಬೇಕು ಅಂತ ಇಲ್ಲಿಗೆ ತಂದೆ, ಬಟ್ ತಿನ್ನೋಕ್ಕಾಗಲಿಲ್ಲ, ನೋ ಪ್ರಾಬ್ಲಮ್ ಎನ್ನುತ್ತಾ ಮೇಲೇಳಲು ನೋಡುವಾಗ, ಅವನ ಕೈ ಹಿಡಿದು ಅಲ್ಲಿಯೇ ಕೂರಿಸಿದ ಋತ್ವಿ ತಾನೇ ಅವನೆದುರು ಹಲ್ವಾದ ಚಮಚ ಹಿಡಿದು, ತಿಂತೀನಿ, ನೀವು ತಿನ್ನಿ ಸರ್ ಎಂದಾಗ ಮತ್ತೆ ಮುಖ ಧುಮ್ಮಿಸಿ ಅವಳತ್ತ ತೋರು ಬೆರಳನ್ನು ತೋರುತ್ತಾನೆ ರುಷ್. ಅವನ ಸನ್ನೆಯನ್ನು ಅರ್ಥೈಸಿಕೊಂಡ ಋತ್ವಿ ಮೊದಲು ತಾನೊಂದು ಸ್ಪೂನ್ ತಿಂದು ಬಳಿಕ ಅವನಿಗೊಂದು ಸ್ಪೂನ್ ಕೊಟ್ಟರೆ ಸರಾಗವಾಗಿ ಬಾಯಿ ತೆರೆಯುತ್ತಾ ಪೂರ್ತಿ ಹಲ್ವಾ ಪಾತ್ರೆ ಖಾಲಿ ಮಾಡಿದವ, ಓದ್ಕೋ ನಾನು ಹೋಗ್ತೀನಿ ಎಂದು ಮೇಲೇಳಲು ಮತ್ತೆ ಅವನ ಕೈ ಹಿಡಿದು ತಡೆಯುವ ಋತ್ವಿ, ಸರ್ ನಿಜ ಹೇಳಿ, ನೀವ್ಯಾಕೆ ಇಷ್ಟು ಚೇಂಜ್ ಆಗಿದ್ದು? ಮೊದಲು ಕೂಡ ನೀವು ಇಷ್ಟು ಒರಟಾಗಿ ಇದ್ದಿದ್ದೇ ಇಲ್ಲ. ಅದಲ್ಲದೆ ನನ್ನನ್ನು ಆ ವೇಶ್ಯ ಮನೆಗೆ ಲಿಂಕ್ ಮಾಡಿ ಮಾತಾಡಲ್ಲ ಅಂತ ತಾಳಿ ಮೇಲೆ ಆಣೆ ಮಾಡಿದವರು ಈಗ ಮತ್ತದೇ ಮಾತುಗಳನ್ನು ಆಡ್ತಾ ನನಗೆ ಯಾಕಿಷ್ಟು ನೋವು ಕೊಡ್ತೀರಾ? ಪ್ಲೀಸ್ ಸರ್, ಸತ್ಯ ಹೇಳಿ. ಇದುವರೆಗೂ ನಾನು ನಿಮ್ಮನ್ನು ಗಮನಿಸಿದ ಹಾಗೆ ನೀವು ಯಾವುದೋ ವಿಷಯವನ್ನು ಮನಸ್ಸಲ್ಲಿಟ್ಟುಕೊಂಡಾಗ ಮಾತ್ರ ಹೀಗೆಲ್ಲ ಆಡೋದು ಎಂದರೆ ಅವಳ ನೋವಿನ ದನಿ ಕೇಳಿಯೂ ಅವಳತ್ತ ನೋಡದ ರುಷ್ ಉತ್ತರವನ್ನು ಸಹ ನೀಡಲಿಲ್ಲ. ಇದಕ್ಕೂ ಮೊದಲು ತುಂಬ ಸಲ ನನ್ನೊಂದಿಗೆ ಹೀಗೆ ಆಡಿ ಮತ್ತೆ ಸಾರಿ ಕೂಡ ಕೇಳಿದ್ದೀರಾ. ನೀವೇ ಯೋಚನೆ ಮಾಡಿ, ಹೃಷಿಕೇಶ್ ಬಗ್ಗೆ ನೀಲೇಶ್ ಬಗ್ಗೆ ತಪ್ಪಾಗಿ ತಿಳಿದು ನನ್ನೊಂದಿಗೆ ಹೊಲಸಾಗಿ ಮಾತಾಡಿ ಮತ್ತೆ ನಿಮ್ಮದೇ ತಪ್ಪು ಅಂತ ತಿಳಿದ ಮೇಲೆ ನೀವು ಸಾರಿ ಕೂಡ ಕೇಳಿದ್ದೀರಾ ಅಲ್ವಾ? ಈಗಲೂ ನಿಮ್ಮ ಸಮಸ್ಯೆ ಅದೇನು ಅಂತ ಒಮ್ಮೆ ಬಾಯ್ಬಿಟ್ಟು ಹೇಳಿ ಸರ್. ಅಥವಾ ನಾನೇ ಏನಾದರೂ ತಪ್ಪು ಮಾಡಿದ್ದೀನಿ ಅನ್ನೋದೇ ಆದರೆ ಅದನ್ನಾದರೂ ಬಾಯ್ಬಿಟ್ಟು ಹೇಳಿ, ನನ್ನ ತಪ್ಪನ್ನು ತಿದ್ದಿಕೊಳ್ಳುವೆ. ಅಥವಾ ನಿಮ್ಮ ಕೋಪ ಕಮ್ಮಿಯಾಗುವವರೆಗೂ ನನಗೆ ಹೊಡೆದು ಬಿಡಿ, ಆದರೆ ಈ ರೀತಿ ಹಿಂಸೆ ಮಾಡಬೇಡಿ ಸರ್. ನೀವಾಡುವ ಮಾತುಗಳು, ನಿಮ್ಮ ವರ್ತನೆ ನನಗೆ ತುಂಬ ನೋವು ಕೊಡ್ತಾ ಇದೆ. ದೇಹದ ಮೇಲಿನ ಗಾಯದ ನೋವನ್ನು ಸಹಿಸುವ ಶಕ್ತಿ ನನಗಿದೆ ಸರ್, ಆದರೆ ಮನಸ್ಸಿನ ಮೇಲಾಗುವ ಗಾಯದ ನೋವನ್ನು ಸಹಿಸಲು ನನ್ನಿಂದ ಆಗ್ತಾ ಇಲ್ಲ. ನಿಜವಾಗಿಯೂ ನಾನು ಬಹಳ ಗಟ್ಟಿ ಹುಡುಗಿ, ಬಂದಿದ್ದು ಬರಲಿ ಎಲ್ಲವನ್ನು ಎದುರಿಸಿ ಬದುಕಬಲ್ಲೆ ಎಂದುಕೊಂಡು ಜೀವನ ನಡೆಸುವ ಹುಡುಗಿ. ಆದರೆ ನಿಮ್ಮ ವಿಷಯದಲ್ಲಿ ನಾನು ಬಹಳ ವೀಕ್ ಸರ್. ಯಾಕಂದರೆ ನಿಮ್ಮನ್ನು ಮನಸಾರೆ ಪ್ರೀತಿಸಿಬಿಟ್ಟೆ. ಅದಕ್ಕೆ ನಿಮ್ಮ ವರ್ತನೆ ನನಗೆ ತುಂಬ ನೋವು ಕೊಡುತ್ತೆ. ಹಾಗಂತ ನೀವು ನಿಮ್ಮ ಪ್ರೀತಿ ಪಾತ್ರರಿಂದ ದೂರ ಇರಿ ಅಂತ ಹೇಳಲ್ಲ ನಾನು. ಅಟ್ಲೀಸ್ಟ್ ನನ್ನನ್ನೇ ನಿಮ್ಮಿಂದ ದೂರ ಇರಿಸಿ ಸರ್. ನೀವು ಆ ಹುಡುಗಿಯ ಜೊತೆ ಹಾಗೆಲ್ಲ ಇರೋದನ್ನು ನೋಡೋಕೆ ನನ್ನಿಂದ ಆಗಲ್ಲ. ತುಂಬ ತುಂಬಾ ಕಷ್ಟ ಆಗುತ್ತೆ. ನೀವು ಬರೀ ನನ್ನ ದೇಹವನ್ನು ಬಯಸಿದ್ದು, ಆದರೆ ನಾನು ನಿಮ್ಮನ್ನೇ ನನ್ನ ಬದುಕು ಅಂದ್ಕೊಂಡ್ಬಿಟ್ಟಿದ್ದೆ ಎಂದವಳು ಅವನೆದುರು ಬಿಕ್ಕಿ ಬಿಕ್ಕಿ ಅಳುವಾಗ ತಾನೂ ಕಣ್ಣಲ್ಲಿ ನೀರು ತುಂಬಿಕೊಂಡ ರುಷ್ ಗುಡ್ ನೈಟ್ ಎಂದಷ್ಟೇ ಹೇಳಿ ಅಲ್ಲಿಂದ ಹೊರಡಲು ನೋಡುವಾಗ, ಉತ್ತರ ಹೇಳಿ ಹೋಗಿ ಸರ್, ನನ್ನನ್ನು ಇಲ್ಲಿಂದ ಹೋಗಲು ಬಿಡಿ, ಡೈವರ್ಸ್ ಕೊಡಿ ಎನ್ನುತ್ತಾಳೆ ಋತ್ವಿ. ಹ್ಞೂ ಏನೊಂದು ಹೇಳಲಿಲ್ಲ ರುಷ್. ಮಾರನೆಯ ದಿನ ಮತ್ತೆ ಅವನೆದುರು ಹೋಗಲಿಲ್ಲ ಋತ್ವಿ. ಮುರುಳಿ ಕೈಲಿ ಕಾಫಿ ಕೊಟ್ಟು ಕಳುಹಿಸಿದರೆ ಕಾಫಿ ಕಪ್ ಪೀಸ್ ಪೀಸ್. ಅದಕ್ಕೆ ಬೇಕೆಂದೇ ಸದ್ವಿನಿಯನ್ನು ಕರೆದು ಅವಳ ಕೈಗೆ ಕಾಫಿ ಕೊಡುವ ಋತ್ವಿ ಅವನು ತಿಂಡಿಗೆ ಬಂದಾಗ ಕಾಲೇಜಿಗೆ ಹೋಗುತ್ತಿದ್ದಳು.
ಅಂದು ಸಂಜೆ ಬೇಗನೆ ಮನೆಗೆ ಬಂದಿದ್ದ ರುಷ್ ಕುಡಿಯದೆ ಬಂದಿದ್ದ ಎನ್ನುವುದೇ ವಿಶೇಷ. ರುಷ್, ಮಮ್ಮಿ, ಡ್ಯಾಡಿ, ಅಜ್ಜಿ, ತಾತ ಎಲ್ಲ ಬೇಗ ರೆಡಿಯಾಗಿ, ಇವತ್ತು ಆ ಮನ್ಮೋಹನ್ ರವರ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಪಾರ್ಟಿ ಕೊಡ್ತಾ ಇದ್ದಾರೆ. ಮೊನ್ನೆಯೇ ಎಲ್ಲರನ್ನು ಇನ್ವೈಟ್ ಮಾಡಿದ್ರು, ಬಟ್ ನಾನೇ ಮರೆತೆ. ಬೇಗ ಬೇಗ ರೆಡಿಯಾಗಿ, ಸದ್ವಿ ನೀನು ಕೂಡ ಬೇಗ ರೆಡಿಯಾಗು ಎಂದಾಗ ಋಷಿ ನಿಮ್ಮ ರೂಮಲ್ಲಿರುವ ಡ್ರೆಸ್ ತೆಗೆದುಕೊಳ್ತೀನಿ ಎನ್ನುತ್ತಾಳೆ ಸದ್ವಿನಿ. ಆ ಕ್ಷಣಕ್ಕೆ ರುಷ್ ಮತ್ತು ಋತ್ವಿ ಇಬ್ಬರ ನೋಟವು ಬೆರೆತಿತ್ತು. ತಾನು ಅವಳ ಡ್ರೆಸ್ ಮತ್ತು ಗೆಜ್ಜೆಯನ್ನು ಸದ್ವಿನಿಗೆ ಕೊಡಿಸಿದ ಕಾರಣಕ್ಕೆ ನಾನು ತೆಗೆದುಕೊಟ್ಟಿದ್ದವೆಲ್ಲವನ್ನು ಬಿಟ್ಟು ಹಳೆಯ ಆವ್ಯ ಆಗಿಯೇ ಓಡಾಡ್ತಾ ಇರುವ ಹುಡುಗಿ ಇನ್ನೀಗ ಸುಮ್ಮನೆ ಇರ್ತಾಳಾ ಎಂದು ರುಷ್ ಯೋಚಿಸುತ್ತಲೇ ಇರುವಾಗ ಋತ್ವಿ ಅದಕ್ಕೂ ತನಗೂ ಸಂಬಂಧವಿಲ್ಲ ಎಂಬಂತೆ ಅಡುಗೆ ಮನೆಗೆ ಹೋದರೆ ಸದ್ವಿನಿ ಮಾತ್ರ ಅವನ ರೂಮಿಗೆ ಓಡಿದ್ದಳು. ಕೆಲ ಹೊತ್ತಿನ ನಂತರ ರುಷ್ ಕೂಡ ಹೋಗುತ್ತಾನೆ. ಮನ್ಮೋಹನ್ ರವರು ಚಟರ್ಜಿ ಪರಿವಾರದ ಅತ್ಯಾಪ್ತರು. ಆದ್ದರಿಂದ ಚಟರ್ಜಿ ಪರಿವಾರದವರು ರೆಡಿಯಾಗಿ ಋತ್ವಿಯನ್ನು ಸಹ ರೆಡಿಯಾಗುವುದಕ್ಕೆ ಹೇಳುತ್ತಾರೆ. ಆದರೆ ಓದುವ ನೆಪ ಹೇಳುವ ಋತ್ವಿ ಅವರೊಂದಿಗೆ ಹೋಗುವುದಕ್ಕೆ ಒಪ್ಪುವುದಿಲ್ಲ. ಕಪ್ಪು ಬಣ್ಣದ ಸೂಟ್ನಲ್ಲಿ ರಾಜಕುಮಾರನ ಹಾಗೆ ರೆಡಿಯಾಗಿ ಬಂದ ರುಷ್, ಮಮ್ಮಿ ಇವಳಿಗೆ ಬೇರೆ ಸಪ್ರೇಟಾಗಿ ಹೇಳಬೇಕಾ, ಹೋಗಿ ರೆಡಿಯಾಗಿ ಬರೋಕೆ ಹೇಳು ಎಂದು ಗಡುಸಾಗಿ ನುಡಿದಾಗ ಅವಳಿಗೆ ಓದೋಕೆ ಇದೆಯಂತೆ, ಫೈನಲ್ ಇಯರ್ ಅಲ್ವಾ, ಅವಳು ಮನೆಯಲ್ಲೇ ಇರಲಿ ಬಿಡು ಎನ್ನುತ್ತಾರೆ ಧಾಮಿನಿ. ಅಷ್ಟರಲ್ಲೇ ತಮ್ಮ ಮದುವೆ ರಿಸೆಪ್ಷನ್ಗಾಗಿ ರುಷ್ ತನಗೆ ತೆಗೆದುಕೊಟ್ಟಿದ್ದ ಕೆಂಪು ಗೌನ್ ಧರಿಸಿ ಆಚೆಗೆ ಬಂದ ಸದ್ವಿನಿಯನ್ನು ಕಂಡು ಕಣ್ಣು ತುಂಬಿಕೊಂಡು ರುಷ್ ಕಡೆಗೆ ನೋಡುತ್ತಾಳೆ ಋತ್ವಿ. ಬರೀ ಗೌನ್ ಒಂದೇ ಅಲ್ಲ, ಋತ್ವಿ ಬಿಟ್ಟಿದ್ದ ಓಲೆ, ಉಂಗುರ, ಚೈನ್, ಬಳೆ ಎಲ್ಲವೂ ಸದ್ವಿನಿಯ ಪಾಲಾಗಿತ್ತು. ರುಷ್ ಕಣ್ಣು ತುಂಬಿಕೊಂಡಿದ್ದ ಋತ್ವಿಯನ್ನೇ ನೋಡುವಾಗ, ನಿಂಗೆ ಬೇರೆ ಬಟ್ಟೆ ಸಿಕ್ಕಿಲ್ವಾ? ಇದು ನನ್ನ ಮಗ ಸೊಸೆಯ ರಿಸೆಪ್ಷನ್ ಬಟ್ಟೆ, ಹೋಗಿ ಬೇರೆ ಹಾಕು, ನಿಂಗೆ ಎಲ್ಲವೂ ನನ್ನ ಸೊಸೆ ಧರಿಸುವುದೇ ಬೇಕಾ? ಅವಳ ಓಲೆ, ಉಂಗುರ, ಚೈನ್ ಎಲ್ಲ ಹಾಕಿದ್ದೀಯಾ ಎಂದು ಗದರುವ ದಾಮಿನಿಯವರನ್ನು ತಡೆಯುತ್ತಾ, ಅದೆಲ್ಲವೂ ನಿಮ್ಮ ಮಗನ ಹಕ್ಕಿನ ವಸ್ತುಗಳಮ್ಮ, ಅವರೇ ತೆಗೆದುಕೊಟ್ಟಿದ್ದು ಅಂದಮೇಲೆ ಅದರ ಹಕ್ಕು ಕೂಡ ಅವರದ್ದೇ ಅಲ್ವಾ? ಇವತ್ತಲ್ಲ ನಾಳೆ ನಿಮ್ಮ ಮಗನ ಹೆಸರಿನ ಈ ತಾಳಿ ಕಾಲುಂಗುರವನ್ನು ಸಹ ಅವರಿಗೇ ಕೊಟ್ಟು ನಾನು ಹೋಗಬೇಕು ಅಮ್ಮ ಎಂದು ಗದ್ಗದಿತಳಾಗಿ ನುಡಿದು ತಮ್ಮ ರೂಮಿಗೆ ಹೋಗುತ್ತಾಳೆ ಋತ್ವಿ. ಎರಡೆರಡು ಕಾರುಗಳು ಮನೆಯಿಂದ ಆಚೆಗೆ ಹೋಗುವಾಗ ಬಾಲ್ಕನಿಯಲ್ಲಿ ನಿಂತು ನೋಡುವ ಋತ್ವಿ ಅಲ್ಲಿಯೇ ಕುಳಿತು ಬಳಿಕ ಅಲ್ಲಿಯೇ ಮಲಗಿ ಕಣ್ಣೀರು ಹಾಕುತ್ತಾಳೆ. ಸ್ವಲ್ಪ ಹೊತ್ತು ಕಳೆದಿತ್ತು ಅಷ್ಟೇ, ಅವಳ ಕಣ್ಣಂಚಿನ ಕಣ್ಣೀರು ತೊಡೆದ ಅನುಭವಕ್ಕೆ ಕಣ್ತೆರೆದು ನೋಡಲು ಅವಳ ಸಮೀಪವೇ ಕುಳಿತಿದ್ದಾನೆ ರುಷ್. ಅವನನ್ನು ಕಂಡು ಎದ್ದು ಕುಳಿತ ಋತ್ವಿ ತನ್ನ ಕಣ್ಣೊರೆಸುತ್ತಾ ಅಲ್ಲಿಂದ ಹೋಗಲು ನೋಡುವಾಗ ಅವಳ ಕೈ ಹಿಡಿದ ರುಷ್, ಬೇಗ ರೆಡಿಯಾಗು, ಪಾರ್ಟಿಗೆ ಹೋಗೋಣ ಎನ್ನುತ್ತಾನೆ. ಕಥೆ ಮುಂದುವರಿಯುವುದು. ಈಗ ಋತ್ವಿ ಅಳೋದನ್ನು ನೋಡ್ತಾ ಇದ್ದೀರಾ, ಮುಂದೆ ರುಷ್ ಕೂಡ ಕಣ್ಣೀರು ಹಾಕ್ತಾನೆ. ಮತ್ತು ಅವನ ವರ್ತನೆಗೆ ಕಾರಣ ಏನು ಅನ್ನೋದು ಇನ್ನೊಂದೆರಡು ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.